ಬರ್ತಾರಂದ್ರಿ ಮತ್ತೇನು ಹೆಂಗ ಅವ್ರು ಬಂದ್ರ ಯಾರನ್ನ ತೋರಿಸ್ತ್ರಿ? ನೀನ್ ತೋರಿಸ್ತಾರ ಅಲ್ಲ, ಅವರು ಏನಾನ ಮಾಡ್ಕೊಂತಾರ ನಿನಗೆ ಅದಕ್ಕ? ಸುಮ್ಮನೆ ಇರ್ರಿ, ಹೋಗ್ರಿ, ನಿಮ್ದೇನಾನ ವಾರ ಬದುಕಿದ್ರೆ ನೋಡ್ರಿ. ಸಿಕ್ತಾಗ ಬಿಡ್ಬಿಡ ಗೌರಿ. ಅಲ್ಲ ಮತ್ತೆ ಕೇಳ್ತಾರ ಅಕ್ಕಪಕ್ಕದವ್ರ ಅಂದ್ಮೇಲೆ ಅದು ಬಿಡು ಓಲಿ. ಅಲ್ಲ ಕಮಲಕ್ಕ, ನಿನ್ಗೇನು ವಿಚಾರನ ಗೊತ್ತಾಗಿಲ್ಲನ ನಿನ್ನ ಮಗಳು ಓಡೋಗೋದು? ಅಲ್ಲ ಕಲ್ಲಕ್ಕ, ನನ್ನ ಮಗಳನ್ನ ರಾತ್ರಿನ ನೋಡೀನಿ ಅಂತಂದು ಬಂದು ಒಂಚೂರನ ಎಬ್ಸಿ ಹೇಳಿದ್ರ ನನ್ನ ಮಗಳನ್ನ ನಾ ಕಾಲಿಗೆ ಬಿದ್ದನ ನಾನು ಉಳಿಸ್ಕೊಂತಿದ್ನಲ್ಲ ಯವ್ವ. ನೋಡಿ ಇವತ್ತು ಓಡೋಗಿ ನಮ್ಮ ತಲೆ ಮೇಲೆ ಒಳ್ಳೆ ಕಲ್ಲು ಚಪ್ಪಡಿನ ಮೇಲೆ ಹಾಕ್ಬಿಟ್ಟಾಳವ ಯವ್ವ. ಏನು ಮಾಡಬೇಕು ಒಂದು ಗೊತ್ತಾಗವಲ್ತು. ನನಗೇನು ಗೊತ್ತಾ ಕಮಲಕ್ಕ, ನಾನು ಹಂಗ ಹೊರಕ ಎದ್ದು ಬಂದಿದ್ನ್ಯಾ, ನಿದ್ದೆ ಗಂಡಗನ ಇದ್ನ್ಯವ. ನಿನ್ನ ಮಗಳು ನಾನು ಎಲ್ಲಿಗೆ ಹೋಗಕತ್ತಾರೆ ಅನ್ಕಂಡೆ. ಮುಂಜಾನೆ ನೀನು ಹುಡುಕ್ಯಾಡಕತ್ತಿದ್ದಾಗ ನಾನು ಅನುಮಾನ ಬಂದು ಕೆಳಗೆ ಬಂದಿದ್ದು. ಅಲ್ಲಿ ತನಕ ನನಗೇನು ಗೊತ್ತವ, ನಾನು ಹೆಂಗ ಸರತ್ನೆ ಬಂದು ನಿನ್ನ ಮಗಳು ಓಡಂಟಾಳ ಬಾ ಅಂತ ನಾನು ಹಿಂಗನ ಹೇಳಕ್ಕಾಗತ್ತ? ನೀನೇ ಹೇಳು ಕಮಲಕ್ಕ. ಕಮಲಕ್ಕ ಓಲಿ ಬಿಡು, ಈಗ ಹೋಗ್ಯಾಳ, ಏನು ಮಾಡೋಕ್ಕಾಗತ್ತಾ? ಅಲ್ಲಿ ನೋಡುಗ ಗೌಡ್ರು ಹೆಂಗೆ ಕುಂತಾರ, ಸಮಾಧಾನ ಮಾಡೋಗು. ಇಂಥ ಮಕ್ಕಳನ್ನ ಮೇಲೆ ಇವೆಲ್ಲ ಇದ್ದಿದ್ದಾವ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಬಿಡು ಓಲಿ, ನಾವು ಓದ್ತೀವಿ, ಸಮಾಧಾನ ಮಾಡ್ರಿ. ನಾವು ಬರ್ತಿತ್ತಾರೆ ಕಮಲಕ್ಕ, ಮತ್ತು ನೋಡು ಏನನ್ನ ಹುಡುಕ್ಯಾಡೋದು ನೋಡು ಮಾಡ್ರಿ, ಸಿಕ್ಕರ ನೋಡ್ರಿ ಮತ್ತೆ. ಗೌರಿ ನೋಡ್ಲಿ ಹೆಂಗೆ ಮಾತಾಡಿದ್ರು. ಅಲ್ಲ ಅವರನ್ನ ಏನು ಮಾಡ್ತಾರೆ ಬಿಡು, ಮತ್ತೆ ಇಂಥದ ಸಿಗದ ಅವಕಾಶ ಕಾಯ್ತಿರ್ತಾರ, ಏನು ಮಾಡ್ಬೇಕ್ಲೆ ಈಗ? ಅಲ್ಲ ಆಕೆ ಹೇಳಿದ್ಲು, ಆ ಬಿಡಾಡಿ ನನ್ನ ತಂಗಿ ಮಗಳು ಜೊತೆ ಇದ್ಲಂತೇಳಿ, ಆಕಿದ ಏನೋ ಕೈವಾಡ ಐತಲೆ, ನಾನು ಆಕಿನ ಮಾತ್ರ ಬಿಡಂಗಿಲ್ಲ, ಆಕೆ ಮನೆಗೆ ಹೋಗಿ ಕೇಳ್ತೀನಿ. ಹೌದಾ ಕಮಲಕ್ಕ, ನಾನು ಅದನ್ನ ಹೇಳೋಣ ಅಂತಿದ್ದೆ. ಈಗ ಆಕೆ ಅಂದ್ಲು ನಿಮ್ಮ ಏ ಮನೆಯಾಳಿ ಬಾ ಹೊರಗ, ಬಾರೇ ಬಾ ಹೊರಗ, ಏನು ಮಾಡಕತ್ತಿ ಒಳಗೆ ಸೇರ್ಕೊಂಡು? ಹಾಂ, ಗಂಡ ಹೆಂಡತಿ ಮಗಳು ಎಷ್ಟು ದಿನ ಕಾಯ್ಕೊಂಡ್ ಕುಂತಿದ್ರಿ ಇಂಥ ಮೋಸ ಮಾಡಕ್ಕ? ಹಾಂ, ಮತ್ ಅಲ್ಲ ಅವಾಗ ಮಾಡಿದ ಮೋಸ ಸಾಲದಂತೇಳಿ ಮತ್ತೆ ಈಗನೂ ಮೋಸ ಮಾಡಿರ ನೀವು? ಹಾ, ನನ್ನೇನು ನೆಮ್ಮದಿಯಾಗಿರ್ಬೇಕಂತ ಬಿಡಬಾರ್ದಂತ ಮಾಡಿಯಲ್ಲ ನೀನು? ನಾನು ಏನಂತ ಹುಟ್ಟೆ ನೀನು ನನ್ನ ತಂಗಿಯಾಗಿ?
ಏ ನಿಮ್ಮಕ್ಕ ಬಂದಾಳ, ಯಾಕೆ ಬಾಯ್ ಮಾಡಕತ್ತಾಳಲ್ಲ, ಏನಾತ? ಏನಾನ ಜಗಳ ಆಡಿದ್ರೇನ ಮತ್ತೆ?
ಈಗ ಯಾಕೆ ಬಂದಳ? ಬಂದ್ಬಿಟ್ಟು ಭಯಕ್ಕೆ ಮಾಡಕತ್ತಾಳ. ಹ್ಮ್, ನಾನೇನು ಜಗಳ ಆಡಿಲ್ಲ, ನಾನು ಆಡ್ತಾನೆ ಯಾವಾಗಲೂ. ಬರ್ರಿ ಕೇಳೋಣ ಏನಾತಂತೇಳಿ. ಏನಾತು ಹಂಗೆ ಅಕ್ಕ ಬಾಯ್ ಬಡ್ಕೊಳಕತ್ತಿ ನಮ್ಮ ಮನೆ ಮುಂದೆ ನಿಂತ್ಕೊಂಡು, ಏನಾತಂತತು?
ಏನಾತ್ರಿ ಕಮಲಕ್ಕಾರ, ಯಾಕ ಏನಾತು?
ಏನಾತ? ಹಾಂ, ಮುಳುಗಿ ಹೋತು ನನ್ನ ಮನಿನ, ಮುಳುಗಿ ಹೋತು. ಮುಳುಗಿಸಿ ಬಿಟ್ರಿ ಅಲ್ಲ ನೀವೆಲ್ಲರೂ ಸೇರಿ. ಏ ಹೇಳು, ನನ್ನ ಮಗಳನ್ನ ಎಲ್ಲಿ ಕಳ್ಸಿದಿ, ಯಾವನ್ ಕೂಡ ಕಳ್ಸಿದಿ ಹೇಳು. ನಿನ್ನ ಮಗಳು ನಿನ್ನ ಮಗಳು ಎಲ್ಲಿ ಹೋಗ್ಯಾಳಂತ ನಮಗೇನು ಗೊತ್ತಿರುತ್ತಾ? ಹೋಗಿ ನಿನ್ನ ಮಗಳನ್ನ ಕೇಳು, ನಮ್ಮಂಗೆ ಕೇಳಿದ್ರು ನಮಗೆ ಗೊತ್ತಿರುತ್ತಾ? ಬಾರಿ ಬಿಡು, ನಿನ್ನ ಮಗಳೆಲ್ಲ ನಾವು ಹೋದ್ರು ಬಂದು ನಮ್ಮನ್ನ ಕೇಳ್ಬೇಕ ನೀನು?
ಏ ಇರು, ಅಲ್ರಿ ಕಮಲಕ್ಕಾರ, ಏನಾತು ಏನಾತು? ಯಾಕೆ ಜ್ಯೋತಿ ಮನೆ ಇಲ್ಲ?
ಹ್ಮ್ ಗಂಡ ಹೆಂಡತಿ ಮಗಳು ಭಾರಿ ನಾಟಕನ ಮಾಡ್ತೀರಿ ಬಿಡ್ರಿ ನೀವು, ಸಣ್ಣಗೇನು ಮಾಡಲ್ಲ. ನನ್ನ ಎತ್ತ ಹೊಟ್ಟೆ ಹೆಂಗೆ ಉರಿತೈತಂದ್ರ, ನೀ ನೀನದಿಯಲ್ಲ, ನೀನು ನೀನು ಮಾತ್ರ ಉದ್ಧಾರ ಆಗಂಗಿಲ್ಲ. ನಿನಗೂ ಒಬ್ಬ ಹೆಣ್ಮಕ್ಳದಾಳ. ನನಗೆ ಬಂದಿರೋ ಪರಿಸ್ಥಿತಿನ ನಿನಗೆ ಬರ್ತೈತೆ ನೋಡು. ಮತ್ತೆ ನನಗೆ ನನ್ನ ಜೊತೆ ಹುಟ್ಟಿ ನನಗೆ ಪೂರ್ತಿ ಜೀವನ ಪೂರ್ತಿ ಬರೀ ಮೋಸನ ಮಾಡಕ್ಕಂತ ಬಂದು. ಹಾಂ, ಒಂದು ಕಾಲದಾಗ ಮದುವೆ ಆಗಾಗ ಮೋಸ ಮಾಡಿದಿ, ಈಗ ನನ್ನ ಮಗಳು ನನ್ನ ಮಗಳಿಂದನೂ ನನಗೆ ಮೋಸ ಮಾಡ್ಸಕ್ಕೆ ನಿಂತೆಲ್ಲ. ಹಾಂ, ನೀನು ಮಾತ್ರ ಉದ್ಧಾರ ಆಗಂಗಿಲ್ಲ ನೋಡು, ಹೇಳ್ತೀನಿ. ಅಯ್ಯೋ, ದೊಡ್ಡವ್ಗೆಲ್ಲ ಗೊತ್ತಾಗಿದ್ದಂಗೈತಿ, ಏನಪ್ಪ ಮಾಡೋದು ಇವಾಗ? ಹ್ಞೂ ಏ, ಯಾಕೆ ಒದ್ರಾಕತ್ತಿ ಬಂದು? ಹಾಂ, ನಾ ಏನು ಮಾಡಿದ್ನಿ ಇವಾಗ? ನನಗೂ ನಿನ್ನ ಮಗಳಿಗೆ ಏನು ಸಂಬಂಧ ಐತಿ? ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ ಕೇಳಿ ನಿನ್ನ ಮಗಳನ್ನ ಕೇಳಿ. ಏಯ್ ಹೇಳ ಹೇಳ, ನನ್ನ ಮಗಳು ಹೇಳೋಗಳ ಎಲ್ಲಿ ಕಳಿಸಿದಿ ಹೇಳ. ಹೇಳ್ತೆ ಏನಿಲ್ಲ ಇವಾಗ? ನಾನಿಲ್ಲ ಅಂದ್ರೆ ಮೂವರ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಬರ್ತ ನೋಡು. ಹೇಳ್ತೆ ಇಲ್ಲ? ನನ್ನ ಮಗಳಿಗೆ ಯಾಕೆ ಏನು ಸಂಬಂಧ ಐತಿ? ಹಾಂ, ನೀನು ಯಾಕೆ ಬಂದು ನಮ್ಮ ಮನೆ ಒಂದು ಬಾಯ್ ಮಾಡಕತ್ತಿ? ನನ್ನ ಮಗಳಿಗೆ ಯಾಕೆ ನೀನು ಹಂಗೆ ಹೇಳ್ತಿ? ಕಂಪ್ಲೇಂಟ್ ಕೊಡ್ತೆ ಕೊಡು ಹೋಗು. ಏನು ಸಾಕ್ಷಿ ಐತಿ ನಿಂತಕ? ಸಾಕ್ಷಿ ಯಾಕಿಲ್ಲ? ಹಾಂ, ಅಲ್ಲೇದ ಹುಡುಗ ನಮ್ಮ ಕಲ್ಲಕ್ಕನ ನೋಡ್ಯಾಳ. ಹೇಳ ಕಲ್ಲಕ್ಕ, ನನ್ನ ಮಗಳು ನಿನ್ನ ನೋಡಿದಿಲ್ಲ ರಾತ್ರಿ ಈಕಿ ಜೊತೆಗೆ? ಹ್ಞೂ ಹೌದಾ ಕಮಲಾಕ್ಷಕರ, ನಿಮ್ಮ ಮಗಳು ಮತ್ತು ಈಕಿ ಕಮಲಾಕರ್ ಮಗಳು ಇಬ್ರು ಬ್ಯಾಗ್ ಹಿಡ್ಕೊಂಡು ನಿಂತಿದ್ರು ಒಂದು ಸವತ್ನಾಗ. ನಾನು ಎಲ್ಲಿಗೆ ನೋಡ್ತಾರ ಬಿಡು ಅಂತೇಳಿ ಸುಮ್ಮನೆ ಅದೇ. ಆದ್ರೆ ಮುಂಜಾನೆ ಆದ್ಮೇಲೆ ಗೊತ್ತಾಗಿದ್ದು ಈಕಿ ಮಗಳು ಓಡೋಗಳ, ಅದಕ್ಕೆ ನಿನ್ನ ಮಗಳ ಸಹಾಯ ಮಾಡ್ಯಾಳ ಅಂತೇಳಿ. ಏನು ಎಲ್ಲರೂ ನಾಟಕ ಮಾಡಕತ್ರಿ ಏನು ಬಂದು ಊರವರೆಲ್ಲ ನಿನ್ನ ಪರ ಆಗಿದ್ರ ಅಂತೇಳಿ ನನ್ನ ಮಗಳ ಮೇಲೆ ಇಲ್ಲೊಂದು ಅಪವಾದ ಹಾಕ್ಸಕತ್ತೇನ? ನಿನ್ನ ಮಗಳು ಓಡಿದ್ರೆ ಅದಕ್ಕೆ ನನ್ನ ಮಗಳು ಏನು ಮಾಡ್ಬೇಕು? ಹಾಂ, ಬಾರಿ ಬಿಡು ನೀನು. ಏಯ್, ನೀವೆಲ್ಲ ನೋಡಿದ್ರೆ ಕಮಲ ಕಲಾಕಾರ? ಹಾಂ, ಬಾರಿ ನನ್ನ ಮಗಳ ಮೇಲೆ ತೆಕ್ಬಿಟ್ರಿ. ರಾತ್ರಿ ನೋಡಿದ್ರೆ ರಾತ್ರಿ ಬಂದು ಹೇಳ್ಬೇಕಿತ್ತು, ಇವಾಗ ಯಾಕೆ ಮುಂಜಾನೆ ಹೇಳಕತ್ರಿ? ಅಯ್ಯ, ನನಗೇನು ಗೊತ್ತಾ ಇವ ಕಮಲಕ್ಕನ ಮಗಳು ಓಡಂಟಾಳ ಅಂತೇಳಿ. ನನಗೆ ಮುಂಜಾನೆ ಆಕೆ ಓಡೋಗಳ ಅಂತ ಗೊತ್ತಾದ್ಮ್ಯಾಗ ಹಿಂಗೈತನಂತ ನಾನು ಅನ್ಕೊಂಡಿದ್ದು. ಏಯ್, ಏನು ಹೇಳಕತ್ತಾರ ಇವರು? ಏನೈತಿ? ಹಾಂ, ಅದು ಅವ್ವ, ಅದು ಹ್ಞೂ ಅದು ಅವ್ವ ಅಂತ ಅನ್ಕತ್ತಾಳಲ್ಲ, ಅದ್ರಾಗ ಗೊತ್ತಾಗುತ್ತಾ ಈಕಿನ ಇದು ಮಾಡ್ಯಾಳ ಅಂತೇಳಿ. ಹೇಳ್ತೇ ಏನಿಲ್ಲ ಇವಾಗ? ಅದು ದೊಡವ, ಜ್ಯೋತಿ ಕಾಲೇಜಾಗ ಒಂದು ಹುಡುಗನ ಲವ್ ಮಾಡಕತ್ತಿದ್ಲು. ನೀವು ಮದುವೆ ಮಾಡಕತ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಆಕೆಗೆ ಮತ್ತೆ ಹುಡುಗಗ ಭಾಳ ಜೋರು ಜಗಳ ಆಯ್ತು. ಅದಕ್ಕೆ ಅವರಿಬ್ರು ಓಡೋಗಣ ಅಂತೇಳಿ ತೀರ್ಮಾನ ಮಾಡಿದ್ರು. ಅದಕ್ಕೆ ನಾನು ಜೊತೆಯಾಗಿ ಹೋಗಿದ್ದೆ ಅಷ್ಟೇ ದೊಡವ. ಎಷ್ಟು ಧೈರ್ಯ ಇದ್ರೆ ನನ್ನ ಮಗಳ ಮೇಲೆ ಕೈ ಮಾಡ್ತೀನಿ ನೀನು? ಹಾಂ, ಕೈ ಯಾಕೆ ಮಾಡ್ತಿ? ನಿನ್ನ ಮಗಳು ಓಡೋದ್ರ ನಾವೇನು ಮಾಡ್ಬೇಕು? ಆಕೆ ಏನೋ ಗೊತ್ತೈತಿ, ಅದಕ್ಕೆ ಜೊತೆಗೆ ಅದಾಳ. ಓಡೋದಕ್ಕೆ ನಿನ್ನ ಮಗಳು, ನಿನ್ನ ಮಗಳು ಏನು ತಲೆಯಾಗ ಏನು ಸಗಣಿ ತುಂಬ್ಕೊಂಡಿದ್ಲಾನ? ಹೋಗಿ ನಿನ್ನ ಮಗಳಿಗೆ ಹೇಳು, ನಿನ್ನ ಮಗಳಿಗೆ ಬುದ್ಧಿ ಕಲಿಸು. ಅದನ್ನ ಬಿಟ್ಟು ನನ್ನ ಮಗಳ ಮೇಲೆ ಯಾಕೆ ಕೈ ಮಾಡ್ತೀನಿ ನೀನು? ಹ್ಞೂ, ನಾನು ನನ್ನ ಮಗಳಿಗೆ ಬುದ್ಧಿ ಕಲಿಸ್ಬೇಕಿತ್ತು. ಆದ್ರ ವಿಷಯ ಗೊತ್ತಿದ್ದು ಆಕೆಗೆ ಸಹಾಯ ಮಾಡ್ಯಾಳಲ್ಲ, ಅದಕ್ಕೆ ಅವಾಗ ಹೊಡೆದಿತ್ತು. ನೀನು ನೀ ತಾಯಿ ಹೆಂಗಿರ್ತಾಳ ಮತ್ತು ಮಗಳು ಹಂಗೆ ಇರ್ತಾಳೆ ಬಿಡು. ನೀನು ಮಾಡಿದ್ನ ನಿನ್ನ ಮಗಳು ಮಾಡ್ತಾಳೆ ಮೋಸನ. ಹ್ಞೂ ಆಯ್ತು, ಆ ಹುಡುಗ ಯಾರು ಏನು ಎಲ್ಲ ಹೇಳು, ನಾನು ನನ್ನ ಮಗಳನ್ನ ಹುಡ್ಕತ್ನಿ. ತಪ್ಪಾತ್ ದೊಡವ, ಅದು ಆ ಹುಡುಗನ ಹೆಸರು? ಆಯ್ತು, ಅವ್ರ ಮನೆಗೆ ಹೋಗ್ತೀನಿ. ಹ್ಞೂ, ನನ್ನ ಮಗಳನ್ನ ಹುಡ್ಕೊಂಬರ್ತೀನಿ. ನಿನ್ನ ಮಾತ್ರ ದೇವರು ಸುಮ್ಮನೆ ಬಿಡಲ್ಲ. ನೀನು ನಾನು ಎಷ್ಟು ಅನುಭವಿಸಿನಲ್ಲ ಅಷ್ಟು ಅನುಭವಿಸ್ತಿ. ಬಾ ಗೌರಿ, ಹೋಗೋಣ. ಅಲ್ಲ ಹುಡುಗಿ, ನೀನು ಇಂಥದಕ್ಕೆಲ್ಲ ಸಹಾಯ ಮಾಡತನ ಬಂದು ಕಮಲಕ್ಕರಿಗೆ ಹೇಳಿದ್ರ ಅವರ ಏನೋ ಒಂದು ಮಾಡ್ತಿದ್ರಿಲ್ಲ. ಆ,